ಪರಮ ಪೂಜ್ಯ ಅಪ್ಪಾಜಿಯವರು ಇವತ್ತು ಒಂಬತ್ತು ಇಪ್ ಒಂಬತ್ತು ತಾ ನೈನ್ ಟ್ವೆಂಟಿ ಪಿ ಎಮ್ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸರಿ ಹೋಗಿದ್ದಾರೆ. ತಮ್ಮೆಲ್ಲರಿಗೆ ಈಗಾಗಲೇ ತಿಳಿಸಿದಂತೆ ಆ, ನಾಳೆ ಐದುವರೆಗೆ ಎಲ್ಲ ಅಂತಿಮ ಕ್ರಿಯಾವನ್ನು ಆಗತ್ತೆ ಮತ್ತು ಅಂತಿಮ ಸಂಸ್ಕಾರವನ್ನು ಎಲ್ಲ ಆಗತ್ತೆ. ಆ, ಮಧ್ಯಾಹ್ನ ಎರಡು ಗಂಟೆವರೆಗೆ ಆ, ಎಲ್ಲ ಸಾರ್ವಜನಿಕರು ಬಂದು ದರ್ಶನ ಮಾಡಬಹುದು. ಎಲ್ಲ ವ್ಯವಸ್ಥೆ ಮಾಡಲಾಗಿರತ್ತೆ. ಜೊತೆ ಅದಾದ ನಂತರ ರಿಚುವಲ್ಸ್ ಎಲ್ಲ ಇರುತ್ತೆ ಎರಡು ಗಂಟೆಯಿಂದ.
ಬೆಳಗ್ಗೆ ಎಷ್ಟು ಗಂಟೆಯಿಂದ?
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಅಂತಿಮ ದರ್ಶನಕ್ಕೆ ಸಾರ್ವಜನಿಕರು?
ಈಗ ತಾವು ಎಲ್ಲರೂ ಏಳು ಗಂಟೆಯಿಂದ ಬೆಳಗ್ಗೆಯಿಂದ ಬರಬಹುದು. ಎರಡು ಗಂಟೆವರೆಗೆ ಸಾರ್ವಜನಿಕ ಭೇಟಿ ಮತ್ತು ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಲಾಗಿರತ್ತೆ.
ಗಣ್ಯರು ಯಾರಾದರೂ ಬರೋ ಇನ್ಫಾರ್ಮೇಷನ್ ಏನಾರು ಸಿಕ್ಕಿದೆಯಾ ಮೇಡಮ್ ತಮಗೆ ಜಿಲ್ಲಾಡಳಿತ?
ಅದೆಲ್ಲ ನಾವು ಈಗಾಗಲೇ ಮಾಹಿತಿ ಬರ್ತಾ ಇದೆ. ಆ, ಇವತ್ತು ಸಹ ಬಹಳಷ್ಟು ಮಂದಿ ಬರ್ತಾ ಇದ್ದಾರೆ. ಆ, ಎಲ್ಲ ವ್ಯವಸ್ಥೆ ನಮ್ಮ ಕಮಿಷನರ್ ಆಫ್ ಪೊಲೀಸ್ ಆಗಲಿ, ಎಸ್ ಪಿ ಅವರಾಗಲಿ, ಎಲ್ಲರೂ ಕಾರ್ಪೊರೇಷನ್ ಆಗಲಿ, ಎಲ್ಲರಿಗೆ ಈಗಾಗಲೇ ಮಾಹಿತಿ ತಿಳಿಸಲಾಗಿದೆ. ಅವರೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ಆ, ಬಹಳ ದುಃಖದ ಒಂದು ಸಂಗತಿ. ಆ, ಇಡೀ ಆ, ಜಿಲ್ಲೆಯಲ್ಲಿನೇ ಆ, ಬಹಳಷ್ಟು ಫೋನ್ ಕಾಲ್ಸ್ ಬಂದಿದೆ. ಎಲ್ಲರೂ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವರ ದುಃಖ ಮತ್ತು ಅವರು ಒಂದು ಶ್ರದ್ಧೆಯಿಂದ ಎಲ್ಲರೂ ಬಂದು ಆ, ದರ್ಶನ ಮಾಡಿ ಹೋಗ್ತಾರೆ ಅಂತಲೂ ಬಹಳಷ್ಟು ಆ, ಗಣ್ಯರು ಇರಬಹುದು, ಸಾರ್ವಜನಿಕರು ಇರಬಹುದು, ಎಲ್ಲ ಕಲಬುರಗಿ ಜನರು ಮುಂದೆ ಬಂದು ಆ, ಈ ರೀತಿ ಒಂದು ಆ, ದರ್ಶನವನ್ನು ಪಡೆಯುತ್ತಾರೆ ಅಂತ ಮಾಹಿತಿ ಬಂದಿದೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಅಂತಿಮ ದರ್ಶನ?
ಏಳು ಗಂಟೆಯಿಂದ ಬೆಳಗ್ಗೆ ಅಂತ. ಎಸ್,
ಎರಡು ಗಂಟೆವರೆಗೂ.
ಲಕ್ಷಾಂತರ ಜನರು ಬರಬಹುದು ನಿರೀಕ್ಷೆ ಇದೆ. ಹಾಗಾಗಿ ನಾವೆಲ್ಲ ವ್ಯವಸ್ಥೆ ಜಿಲ್ಲಾಡಳಿತ ವತಿಯಿಂದ ಆಗಲಿ, ಪೊಲೀಸ್ ವತಿಯಿಂದ ಆಗಲಿ ಎಲ್ಲ ಮಾಡೋದಕ್ಕೆ ನಾವೆಲ್ಲ ಆ, ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. Thank you.